ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ರಾಯರ ವ್ರತದ ಎರಡನೇ ದಿನ ಹೇಗಿದೆ ಅಂತ ಫುಲ್ ವಿಡಿಯೋ ಮಿಸ್ ಮಾಡಿದೆ ನೋಡಿ. ಮೊದಲನೇ ವಿಡಿಯೋ ಲಿಂಕು ಸಹ ಹಾಕಿರ್ತೀನಿ.
ಎರಡನೇ ಗುರುವಾರ.
ಮೊದಲನೇ ವಿಡಿಯೋ ಮೊದಲನೇ ಗುರುವಾರದ ಲಿಂಕು ಸಹ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಅದರಲ್ಲಿ ಏನೇನು ನಾನು ಹೇಳಿಲ್ಲ, ಮಿಸ್ ಮಾಡಿರ್ತೀನಿ. ಈ ವಿಡಿಯೋದಲ್ಲಿ ನಾನು ಫುಲ್ ಇನ್ಫಾರ್ಮೇಷನ್ ಸಮೇತ ನಾನು ಹೇಳ್ತೀನಿ. ಸೊ ಇವತ್ತು ಬೆಳಿಗ್ಗೆನೇ ಇದಕ್ಕೋಗ್ತಾ ಇದ್ದೀವಿ ರಾಯರ ಮಠಕ್ಕೆ. ಸಂಜೆ ಟೈಮ್ ನೋಡ್ತಾ ಇದ್ವಿ ಎಲ್ಲ ಹೆಂಗಿರುತ್ತೆ ಅಂತ, ಬೆಳಗ್ಗೆ ಟೈಮು ನೋಡೋಣ.
ಇದು ಬಂದು ಬುಧವಾರದ ಹಿಂದಿನ ದಿನ ನಾನು ಏನೇನು ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಬೃಂದಾವನ ಅಂದರೆ ನಮ್ಮ ತುಳಸಿ ಕಟ್ಟೆಯನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನಾನು ತುಂಬ ದಿನ ಆಗಿತ್ತು ಅಂದರೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತೀನಿ. ಹೂವೆಲ್ಲ ಗೊಬ್ಬರ ಆಗಲಿ ಅಂದ್ಬಿಟ್ಟು ಹಾಗೆ ಹಾಕ್ಬಿಟ್ಟಿದ್ದೆ. ಆ ಪಾಟ್ನು ಸಹ ಕ್ಲೀನ್ ಮಾಡಿಕೊಂಡೆ. ಈಚೆ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ನಾವು ನಾಲ್ಕು ಗಂಟೆಗೆ ಎದ್ದಾಗ ಈಚೆ ಬರೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಅಂದರೆ ಯಾರೂ ಎದ್ದಿರಲ್ಲ ಅಲ್ವಾ. ಸೊ ಏನು ಭಯ ಇಲ್ಲ. ಆದ್ರೂ ಈಚೆಗೆ ಬರೋದು ಎಷ್ಟೋ ಕೆಲಸ, ಒಂದು ಅರ್ಧ ಗಂಟೆ ಕೆಲಸ ನಮಗೆ ಕಮ್ಮಿ ಆಗತ್ತೆ ಅಂತ ಹಿಂದಿನ ದಿನ ನಾನು ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಆವತ್ತಿನ ದಿನವೇ ಮಾಡಿದ್ರೆ ಉತ್ತಮ. ಟೈಮು ಬೇಗ ಆಗ್ಬಿಡ್ತಾ ಇರುತ್ತೆ, ಗೊತ್ತೇ ಆಗೋದಿಲ್ಲ ಎಷ್ಟು ಗಂಟೆಗಿದ್ರೂ. ಅದೇ ರೀತಿ ಈಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಒಳಗಡೆ ಬಟ್ಟೆ ಮಡಿಸ್ತಾ ಇದ್ದೀನಿ. ಸೊ ಎರಡು ಸತಿ ವಾಷಿಂಗ್ ಮಿಷಿನ್ಗೆ ಹಾಕಿದ ಬಟ್ಟೆ ಹಾಗೆ ಉಳ್ಕೊಬಿಟ್ಟಿತ್ತು, ಮಡಿಸಿರಲಿಲ್ಲ. ನೀಟಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎತ್ತು ಮಡಗ್ಬಿಟ್ಟು ಗಿಡದಲ್ಲಿ ಕಾಮಕಸ್ತೂರಿ ಹಾಗೆ ತುಳಸಿಗಳೆಲ್ಲ ಕುಯ್ಕೊಂಡಿದ್ದೆ, ಅದನ್ನೂ ಸಹ ಕಟ್ಕೋತಾ ಇದ್ದೀನಿ. ಸ್ವಲ್ಪ ಆಗತ್ತೆ. ಅದೇ ರೀತಿ ಗುಲಾಬಿದು ಸಹ ಒಂದು ಹಾರ ಆಗುವಷ್ಟು ಇತ್ತು, ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನೈಟೇ ನಾನು ಕಸ ಗುಡಿಸ್ಬಿಟ್ಟು ಮನೆಯೂ ಸಹ ಒರೆಸ್ಕೋತಾ ಇದ್ದೀನಿ, ಸ್ವಲ್ಪ ಕೆಲಸ ಕಮ್ಮಿ ಆಗಲಿ ಅಂತ. ನೀವು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಬೆಳಗ್ಗೆ ಎಷ್ಟೇ ಬೇಗ ಎದ್ದಿದ್ರೂ ಬೇಗ ಬೇಗ ಟೈಮ್ ಆಗಿಬಿಡುತ್ತೆ, ಗೊತ್ತಾಗೋದಿಲ್ಲ. ನಾವು ಆದಷ್ಟು ಐದೂವರೆ, ಆರೂವರೆ, ಏಳು ಗಂಟೆ ಒಳಗೆ ನಾವು ಪೂಜೆ ಮುಗಿಸ್ಬೇಕಲ್ವ, ಆದ್ದರಿಂದ ರೊಟ್ಟಿನೂ ಮಾಡಿದ್ದೆ. ಅಡುಗೆ ಮನೆಯೂ ಸ್ವಲ್ಪ ಜಾಸ್ತಿನೇ ಗಲೀಜಾಗಿತ್ತು, ಅದನ್ನು ಸಹ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸಹ ಬಾಳೆಹಣ್ಣು, ಎಲೆ ಅಡಿಕೆ ಸಹ ಸಿಕ್ಕಿದೆ. ಹತ್ತುವರೆ ಆಗಿದ್ರು ಟೈಮು. ಇದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬಹುದು. ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಮಾಡಿಕೊಂಡು ಫೈನಲಾಗಿ ಈ ರೀತಿ ಆಯಿತು. ನೀವು ನೋಡಬಹುದು. ಬೆಳಿಗ್ಗೆ ಅಷ್ಟರಲ್ಲಿ ಒಂದು ಒಂದು ಅರ್ಧ ಗಂಟೆ ಕೆಲಸ ಉಳಿತಾಯ ಆಯಿತು, ಅಂದರೆ ಓಕೆ ಅಂತ ಹೇಳ್ಬಹುದು. ಅದೇ ರೀತಿ ಮನೆ ಒರೆಸ್ಕೊಳ್ಳೋಕ್ಕೂ ಸಹ ನಾನಿಲ್ಲಿ ಉಪ್ಪು ಅರಿಶಿನ ಹಾಕ್ಕೊಂಡು ಒರೆಸ್ಕೊತಾ ಇದ್ದೀನಿ. ಇದು ಬಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನೀಟಾಗಿ ಒರೆಸ್ಕೊಂಡೆ, ಫ್ಯಾನು ಸಹ ಹಾಕಿದ್ದೀನಿ ಬೇಗ ಬೇಗ ಒಣಗಲಿ ಅಂತ ಅಂದ್ಬಿಟ್ಟು. ಅದು ಏನೇ ಮಾಡಿ ನಾಳೆಗೆ ಎದ್ದೊಳ್ಬೇಕು, ಎಲ್ಲ ಕೆಲಸ ರೆಡಿ ಮಾಡ್ಕೋಬೇಕು, ಏನಾದರೂ ಒಂದು ಫಂಕ್ಷನ್ ಇದೆ, ಪೂಜೆ ಇದೆ ಅಂತ ಅಂದರೆ ಆವತ್ತಿನ ದಿನ ಎಲ್ಲ ನಿದ್ದೆನೇ ಬರೋದಿಲ್ಲ. ಇದು ಆದಷ್ಟು ನನಗೆ ಗಮನಿಸಿದ್ದೀನಿ. ನಾಳೆಗೆ ಏನಾದ್ರು ಇದೆ ಅಂದರೆ ಇವತ್ತಿನ ದಿನ ನಿದ್ದೆನೇ ಬರ್ತಿರಲ್ಲ. ಹೋದ ಗುರುವಾರನೂ ಹಂಗೆ ಆಯಿತು, ಈ ಗುರುವಾರನೂ ಹಂಗೆ ಆಗಿದೆ. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಹೋದ ಸತಿನೇ ತೋರಿಸಿದ್ನಲ್ವ ಏನೇನು ರೆಡಿ ಮಾಡಿದ್ದೆ ಅಂತ, ಆದ್ದರಿಂದ ಈ ಸತಿ ಏನೂ ಹೇಳೋಕ್ಕೋಗಿಲ್ಲ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಪೂಜೆದನ್ನ. ದೀಪ ಹಚ್ಚಿ ನಾನು ತಿರ್ಗಾ ಸಂಕಲ್ಪ ಮಾಡಿಕೊಂಡು ಎರಡನೇ ವಾರದ ವ್ರತವನ್ನು ಶುರು ಮಾಡಿದೆ. ಸೊ ಕಂಟಿನ್ಯೂ ವಿಡಿಯೋ ನೋಡಿ, ಮಿಸ್ ಮಾಡಬೇಡಿ. ಆದಷ್ಟು ಎಲ್ಲವನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಅದೇ ರೀತಿ ನಾನು ಏನಾದರೂ ಇಲ್ಲಿ ತಪ್ಪು ಮಾಡಿದರೆ ಅದನ್ನು ನನಗೆ ಹೇಳಿ, ನಾನು ತಿದ್ಕೋತೀನಿ. ಯಾಕಂದರೆ ಇದು ನಾನು ಮೊದಲನೇ ಸತಿ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಹೆಂಗೆ ಅನಿಸುತ್ತೆ ಆ ರೀತಿ ನಾನು ಮಾಡ್ತಾ ಇರೋದು. ನೀವು ಏನಾದರೂ ಮಾಡಿ ನಿಮಗೆ ಗೊತ್ತಿದ್ದರೆ ಅದನ್ನೇ ಹೇಳಿ, ನಾನು ಬದಲಾವಣೆ ಮಾಡ್ಕೋತೀನಿ ಅಂತ ಹೇಳ್ತೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ ಅಂತಲೂ ಸಹ ಹೇಳ್ತೀನಿ. ಏಳು ವಾರದ ವೀಡಿಯೋನೂ ಸಹ ನಾನು ಹಾಕ್ತೀನಿ.
ಬೆಳಗಿನ ತಿಂಡಿ. ಗುಡ್ ಡೇ.
ನಮಗಲ್ಲ, ಇದು ನಮ್ಮ ಮನೆಯವ್ರಿಗೆ ಮಾಮೂಲಿ ಕೊಡೋ ಅಂಥ ಡ್ರೈ ಫ್ರೂಟ್ಸ್ಗಳು ಕೊಟ್ಟಿದ್ದೀನಿ. ಇವತ್ತು ಎಕ್ಸ್ಟ್ರಾ ನಾನು ಬೆಲ್ಲ, ಕೊಬ್ಬರಿ ಹಾಗೆ ಕಡಲೆ ಹಾಕಿದ್ದೀನಿ, ಹುರ್ಗಡ್ಲೆ ಇವತ್ತು ಎಕ್ಸ್ಟ್ರಾ ಹಾಕಿರೋದು. ಸೊ ಇದು ನಮ್ಮ ಮನೆಯವ್ರಿಗೆ ಇವಾಗ ಅಂದರೆ ಬೇಗ ಎದ್ದವ್ರೆ ಅಲ್ವಾ ನಾಲ್ಕು ಗಂಟೆಗೆ ಅಂತ ಅಂದ್ಬಿಟ್ಟು ಇದನ್ನು ಕೊಡ್ತಾ ಇರೋದು. ಸೊ ನಾನು ತಿಂಡಿಗೋಸ್ಕರ ದೇವ್ರ ಮುಂದೆ ಇಟ್ಟಿದ್ದೀನಲ್ವ ನೈವೇದ್ಯ, ಅದನ್ನು ತಗೋತೀನಿ, ಹಾಗೆ ಹಾಲು ತಗೋತೀನಿ. ನಿಮ್ಗೆ ಗೊತ್ತಿರೋ ರೀತಿ ಇವತ್ತು ಈರುಳ್ಳಿ, ಬೆಳ್ಳುಳ್ಳಿ, ರೈಸ್ ಐಟಮ್ ಏನೂ ತಿನ್ನಲ್ಲ ಅಲ್ವಾ, ಸೊ ಸಿಂಪಲಾಗಿ ಈ ರೀತಿ ಇರುತ್ತೆ. ನೀವು ಮಾಡ್ಕೊಂಡು ತಿನ್ನಬಹುದು. ಲೈಟ್ ವೇಟಾಗಿ ಅಂತ ಅಂದರೆ ಇಷ್ಟೇ ಸಾಕು ಅಂತ ಹೇಳ್ಬೋದು.